ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಈ ಟಾರಿಫ್ನ ಒಂದು ಶೇಡಿನ ವಿಚಾರವನ್ನು ಚುನಾವಣಾ ಪ್ರಚಾರದಲ್ಲೂ ಕೂಡ ಬಳಸಿದರು. ಚುನಾವಣಾ ನಂತರ ಆಯ್ಕೆಯಾಗಿ ಬಂದ ನಂತರದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ರವರು ಎಲ್ಲ ದೇಶಗಳ ಮೇಲೆ ಆಮದಿನ ಮೇಲೆ ಟಾರಿಫನ್ನು ವಿಧಿಸಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಸೊ ಇದೇ ಒಂದು ವಿಚಾರವಾಗಿ ಆ, ನಾನು ಈ ಒಂದು ಎರಡು ತಿಂಗಳ ಹಿಂದೆಯೇ ಈ ಒಂದು ವಿಡಿಯೋವನ್ನು ಹಾಕಿದ್ದೆ. ಇದು ಅವರು ಟಾರಿಫನ್ನು ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳೋ ವಸ್ತುಗಳ ಮೇಲೆ ಏನಾಗ್ತಾ ಇದ್ದಾರೆ, ಅದು ಅವರ ದೇಶದ ನಾಗರಿಕರ ಮೇಲೇ ಅದು ಪರಿಣಾಮ ಬೀರುತ್ತೆ ಅನ್ನೋದನ್ನ ಈಗ ಎರಡು ತಿಂಗಳ ಹಿಂದೆಯೇ ಹಾಕಿದಂಥ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಈಗ ನಿಧಾನವಾಗಿ ಆ ಟಾರಿಫ್ನ ಬಿಸಿ ಅಲ್ಲಿನ ಒಂದು ಅಮೇರಿಕದ ಜನರಿಗೆ ತಟ್ಟ ತಟ್ಟೋದಕ್ಕೆ ಪ್ರಾರಂಭ ಆಗಿದೆ. ಸೊ ಹಾಗಾಗಿನೇ ಕಳೆದ ಶುಕ್ರವಾರ ಆ, ಅಮೇರಿಕದ ಮಾರುಕಟ್ಟೆ ಆ, ಏನಿದೆ ಅದು ಐದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಕುಸಿತವನ್ನು ಕಂಡಿದ್ದು. ಈ ರೀತಿಯ ಒಂದು ಕುಸಿತ ಕಂಡಿದ್ದು ಆ, ಕೊರೋನಾ ಪೆಂಡಮಿಕ್ ಸಂದರ್ಭದಲ್ಲಿ ಕಂಡಿತ್ತು. ಸೊ ಅದು ಈಗ ಅಮೇರಿಕದಲ್ಲಿ ನಿಧಾನವಾಗಿ ಆ ಬಿಸಿ ತಟ್ತಾ ಇದೆ. ಸೊ ಈಗ ಆ, ಅಲ್ಲಿನ ಒಂದು ಜನಕ್ಕೆ ಈ ಬಿಸಿ ಹೆಚ್ಚಾಗ್ತಾ ಇರೋದ್ರಿಂದ ಮತ್ತು ಅಲ್ಲಿ ಒಂದು ಸರ್ಕಾರಿ ಹುದ್ದೆಗಳಿಂದ ಜನರನ್ನು ತೆಗೆದಾಕ್ತಾ ಇರೋದ್ರಿಂದ, ಆ, ಬೇರೆ ಬೇರೆ ಒಂದು ಕಾರಣಗಳಿಂದ ಎಲ್ಲ ಎಲ್ಲನೂ ಕೂಡ ಈಗ ಅಲ್ಲಿನ ಜನ ರೊಚ್ಚಿಗೆದ್ದು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಸೋಮವಾರ ಮಾರುಕಟ್ಟೆ ಮತ್ತೆ ಪಾತಾಳವನ್ನು ಕಾಣುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಇದರ ಒಂದು ಪರಿಣಾಮ ಆ, ಇಂಡಿಯಾದ ಒಂದು ಮಾರುಕಟ್ಟೆ ಮೇಲೆ ಕೂಡ ಬೀರುತ್ತೆ. ಯಾಕೆಂದರೆ ಬಾ ಬಾ ಶನಿವಾರ ಏನು ಮಾರುಕಟ್ಟೆ, ಆ, ಸಾರಿ, ಶುಕ್ರವಾರ ಅಮೇರಿಕದ ಮಾರುಕಟ್ಟೆ ಏನು ಅಂತ್ಯಗೊಂಡಿತು, ಅದು ಐದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಕುಸಿತವನ್ನು ಕಂಡಿದೆ. ಸೊ ಹಾಗಾಗಿ ಈಗ ಓಪನ್ ಇದರಲ್ಲೇ ಡೌನ್ ಆಗುವಂಥ ಆ, ಮ- ಬ- ಇಂಡಿಯಾದ ಮಾರುಕಟ್ಟೆ ಡೌನ್ ಆಗುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಆ, ಈ ಹೂಡಿಕೆ ಮಾಡುವಂಥವರು ಆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮುಂದಿನ ವಾರ ಯಾವುದೇ ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಮಾರುಕಟ್ಟೆ ಕುಸಿತ ಮಟ್ಟದಲ್ಲೇ ಇರೋದರಿಂದ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಆದರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇಂಡಿಯಾದ ಮಾರುಕಟ್ಟೆ ಕುಸಿಯೋದು ಸ ಕಡಿಮೆ ಇದೆ. ಏನಕ್ಕೆ ಅಂದರೆ ಈಗ ಒಂದು ಟಾರಿಫ್ಗಳೆಲ್ಲ ಏನಾಗ್ತಾ ಇದ್ದಾರೆ, ಅದು ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ, ಏಷ್ಯಾದ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಇಂಡಿಯಾಗೆ ಹಾಕಿರುವಂಥ ಟಾರಿಫು ಕಡಿಮೆ ಇದೆ. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ಇಂಡಿಯಾಗೆ ಪಾಸಿಬಿಲಿಟಿ ಆಗುವ ಸಾಧ್ಯತೆ ಇದೆ. ಅದು ಯಾವ ರೀತಿ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದು ಮುಂದಿನ ದಿನದಲ್ಲಿ ಅನಾಲಿಸಿಸನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಂಡಿಯಾದ ಮಾರುಕಟ್ಟೆ ಅಷ್ಟರ ಮಟ್ಟಿಗೆ ಏನು ಕುಸಿಯತ್ತೆ ಕಾಣೋದಿಲ್ಲ ಅಂತಂದ್ರೂ ಒಂದು ಸ್ವಲ್ಪ ಮಟ್ಟಿಗೆ ಕುಸಿತವನ್ನು ಕಾಣೋದ್ರಿಂದ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ. ಸೊ ಆದರೆ ಮುಂದಿನ ವಾರದ ಒಂದು ಎಂಡಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿದರೆ ಅದರ ಮುಂದೆ ನೆಕ್ಸ್ಟ್ ವೀಕ್, ಅದರ ಅದರ ನೆಕ್ಸ್ಟ್ ವೀಕಲ್ಲಿ ಅದರ ಒಂದು ಪ್ರಾಫಿಟನ್ನು ಕಾಣ್ಬೋದಾಗಿದೆ. ಆದರೆ ಈಗ ಕಮಿಂಗ್ ಸೋಮವಾರದಿಂದ ಬರುವಂಥ ಏನು ಏನು ವಾರ ಇದೆ, ಈ ವಾರದಲ್ಲಿ ಅಂಥ ಒಂದು ಪ್ರಾಫಿಟ್ ಕಾಣೋದಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಸೊ ಹಾಗಾಗಿ ಪ್ರಾಫಿಟ್ ಬುಕ್ಕಿಂಗ್ ಮಾಡುವಂಥವ್ರು ಎಚ್ಚರಿಕೆಯಿಂದ ಶೇರನ್ನು ಪರ್ಚೇಸ್ ಮಾಡೋದನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಇದರ ಒಂದು ಪರಿಣಾಮ ಏನಾಗುತ್ತೆ ಅನ್ನೋದು ಸೋಮವಾರ ಮಂಗಳವಾರ ನೋಡಿ ಅನಾಲಿಸಿಸನ್ನು ಮಾಡ್ಬೋದಾಗಿದೆ.